Vaikunta Ekadashi ಮಾ ಉಪವಾಸ. ವೈಕುಂಠ ಏಕಾದಶಿಯನ್ನು ವೆಂಕಟೇಶ್ವರ ದೇವರಿಗೆ ಅರ್ಪಿತವಾದ ಅತ್ಯಂತ ಪ್ರಮುಖ ಉಪವಾಸ ದಿನವೆಂದು ಪರಿಗಣಿಸಲಾಗಿದೆ. ವರ್ಷದ ಎಲ್ಲ ಏಕಾದಶಿಗಳಲ್ಲಿ ಉಪವಾಸ ಮಾಡಲು ಸಾಧ್ಯವಾಗದವರು ಶುಕ್ಲ ಪಕ್ಷ ಅಥವಾ ಮಾರ್ಗಶಿರದ ಹನ್ನೊಂದನೇ ಕ್ಷೀಣ ಚಂದ್ರನಂದು ಬರುವ ವೈಕುಂಠ ಏಕಾದಶಿಯಂದು ಉಪವಾಸ ಮತ್ತು ಪೂಜೆ ಮಾಡುವ ಮೂಲಕ ವರ್ಷದ ಎಲ್ಲ ಏಕಾದಶಿಗಳಲ್ಲಿ ಉಪವಾಸ ಮತ್ತು ಪೂಜೆಯ ಪ್ರಯೋಜನಗಳನ್ನು ಪಡೆಯಬಹುದು. ವೈಕುಂಠ ಏಕಾದಶಿಯನ್ನು ಅತ್ಯಂತ ಪ್ರಯೋಜನಕಾರಿ ಉಪವಾಸವೆಂದು ಪರಿಗಣಿಸಲಾಗಿದೆ. ಇದು ಭಗವಂತನ ಇದು ಭಗವಂತನ ಅನುಗ್ರಹವನ್ನು ಪಡೆಯಲು ಉತ್ತಮ ಮಾರ್ಗವಾಗಿದೆ. ಈ ಉಪವಾಸವನ್ನು ಯಾವ ದಿನ ಮತ್ತು ಹೇಗೆ ಪ್ರಾರಂಭಿಸಬೇಕು, ಯಾವ ದಿನ ನೀವು ಉಪವಾಸ ಮಾಡಬೇಕು ಎನ್ನುವುದನ್ನು ನಾವು ಮುಂದೆ ಹೇಳಲಾಗಿದೆ. ಯಾವ ದಿನ ನೀವು ಎಚ್ಚರಗೊಳ್ಳಬೇಕು ಮತ್ತು ಯಾವಾಗ ಉಪವಾಸವನ್ನು ಪೂರ್ಣಗೊಳಿಸಬೇಕು ಎಂಬುದನ್ನು ನೀವು ತಿಳಿಯಬಹುದು. ವೈಕುಂಠ ಏಕಾದಶಿ ಮೂರು ದಿನಗಳ ಉಪವಾಸ, ಅಂದರೆ ದಶಮಿ ತಿಥಿಯಂದು ಉಪವಾಸವನ್ನು ಪ್ರಾರಂಭಿಸಬೇಕು, ಏಕಾದಶಿ ತಿಥಿಯಂದು ಉಪವಾಸ ಮಾಡಬೇಕು ಮತ್ತು ದ್ವಾದಶಿ ತಿಥಿಯಂದು ಪಾರಾಯಣವನ್ನು ಮಾಡುವ ಮೂಲಕ ಉಪವಾಸವನ್ನು ಪೂರ್ಣಗೊಳಿಸಬೇಕು. ಈ ವರ್ಷ ವೈಕುಂಠ ಏಕಾದಶಿ ಶುಕ್ರವಾರ ಜನವರಿ ಹತ್ತರಂದು ಬರುತ್ತದೆ. ದಶಮಿ ತಿಥಿ ಜನವರಿ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಮೂರರವರೆಗೆ ಇರುತ್ತದೆ. ಅದಾದ ನಂತರ ಏಕಾದಶಿ ತಿಥಿ ಪ್ರಾರಂಭವಾಗಿ ಜನವರಿ ಹತ್ತರಂದು ಬೆಳಗ್ಗೆ ಹತ್ತು ಎರಡರವರೆಗೆ ಇರುತ್ತದೆ. ಜನವರಿ ಹನ್ನೊಂದರಂದು ಬೆಳಗ್ಗೆ ಎಂಟು ಹದಿಮೂರರವರೆಗೆ ದ್ವಾದಶಿ ತಿಥಿ. ಮತ್ತು ನೀವು ಯಾವಾಗ ಉಪವಾಸವನ್ನು ಪ್ರಾರಂಭಿಸಬೇಕು ಎನ್ನುವುದನ್ನು ಹೇಳಿದ್ದೀನಿ. ವೈಕುಂಠ ಏಕಾದಶಿ ಆಚರಿಸುವವರು ಜನವರಿ ಒಂಬತ್ತರಂದು ಹಗಲಿನಲ್ಲಿ ಆಹಾರ ಸೇವಿಸದೆ ಹಾಲು ಮತ್ತು ಹಣ್ಣುಗಳನ್ನು ಮಾತ್ರ ಸೇವಿಸುವ ಮೂಲಕ ತಮ್ಮ ಉಪವಾಸವನ್ನು ಪ್ರಾರಂಭಿಸಬೇಕು. ಈ ರೀತಿ ಉಪವಾಸ ಮಾಡಲು ಸಾಧ್ಯವಾಗದವರು ಅನ್ನದ ಬದಲು ಸರಳ ಆಹಾರವನ್ನು ಸೇವಿಸಿ ಉಪವಾಸ ಮಾಡಬಹುದು. ಜನವರಿ ಹತ್ತರಂದು ಬೆಳಗ್ಗೆ ನಾಲ್ಕು ಗಂಟೆಗೆ ವೆಂಕಟೇಶ್ವರನ ದೇವಾಲಯಗಳಲ್ಲಿ ಸ್ವರ್ಗದ ದ್ವಾರಗಳು ತೆರೆಯುವುದನ್ನು ನೋಡಿದ ನಂತರ ಹಗಲಿನಲ್ಲಿ ನಿದ್ರೆ ಮಾಡದೆ ಮತ್ತು ಅಥವಾ ಊಟ ಮಾಡದೆ ಉಪವಾಸವನ್ನು ಮುಂದರ ಮುಂದುವರಿಸಬೇಕು. ಜನವರಿ ಹತ್ತರಂದು ರಾತ್ರಿ ಎಚ್ಚರವಾಗಿರಬೇಕು. ವೈಕುಂಠ ಏಕಾದಶಿ ಉಪವಾಸ ವಿಧಾನ. ಜನವರಿ ಹನ್ನೊಂದರಂದು ಬೆಳಗ್ಗೆ ಎಂಟು ಹದಿಮೂರಕ್ಕೆ ದ್ವಾದಶಿ ಕೊನೆಗೊಳ್ಳುತ್ತದೆ. ಆದ್ದರಿಂದ ಅದಕ್ಕೂ ಮೊದಲು ನಾವು ಎಲ್ಲ ರೀತಿಯ ತರಕಾರಿಗಳನ್ನು ಒಟ್ಟಿಗೆ ಬೇಯಿಸಿ ತಿಮ್ಮಪ್ಪನಿಗೆ ನೈವೇದ್ಯದ ಮೇಲೆ ಒಂದು ತಟ್ಟೆಯನ್ನು ಇರಿಸಿ ನೈವೇದ್ಯ ಅರ್ಪಿಸಿ ನಂತರ ಅದ ನಾವು ಅದನ್ನು ತಿಂದು ಉಪವಾಸವನ್ನು ಪೂರ್ಣಗೊಳಿಸಬಹುದು. ಬೆಳಗ್ಗೆ ಉಪವಾರ ಉಪಹಾರ ಸೇವಿಸಿದ ನಂತರ ದಿನವಿಡೀ ಸರಳ ಆಹಾರವನ್ನು ಮಾತ್ರ ಸೇವಿಸಬೇಕು. ಆ ಸಂಜೆ ದೀಪ ಹಚ್ಚಿ ಭಗವಂತನನ್ನು ಪೂಜಿಸಿದ ನಂತರವೇ ನಾವು ಉಪವಾಸವನ್ನು ಪೂರ್ಣಗೊಳಿಸಿ ನಮ್ಮ ಸಾಮಾನ್ಯ ಊಟವನ್ನು ಮಾಡಬೇಕು.
ಉಪವಾಸವನ್ನು ಪೂರ್ಣಗೊಳಿಸುವ ವಿಧಾನ: ಜನವರಿ ಒಂಬತ್ತರಂದು ಆ ರಾತ್ರಿ ನೀವು ಮಲಗಬಹುದು. ನೀವು ಜನವರಿ ಹತ್ತರ ರಾತ್ರಿ ಎಚ್ಚರವಾಗಿರಬೇಕು. ಜನವರಿ ಹನ್ನೊಂದರಂದು ಹಗಲಿ ಹಗಲಿನಲ್ಲಿ ಮಲಗಬಾರದು. ಆದರೆ ಆ ದಿನದ ರಾತ್ರಿ ಮಾತ್ರ ಮಲಗಬೇಕು. ವೈಕುಂಠ ಏಕಾದಶಿ ಉಪವಾಸವನ್ನು ಆಚರಿಸುವವರು ದೇವಸ್ಥಾನಕ್ಕೆ ಭೇಟಿ ನೀಡುವ ಮೂಲಕ ಅಥವಾ ಮನೆಯಲ್ಲಿ ಉಪವಾಸವನ್ನು ಆಚರಿಸಬಹುದು. ಆದರೆ ವೈಕುಂಠ ಏಕಾದಶಿಯ ಮುಖ್ಯ ಘಟನೆ ಸ್ವರ್ಗದ ದ್ವಾರಗಳನ್ನು ತೆರೆಯುವುದು. ಆದ್ದರಿಂದ ನಾವು ಖಂಡಿತವಾಗಿಯೂ ಹತ್ತಿರದ ತಿಮ್ಮಪ್ಪನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು, ಭಗವಂತನ ದರ್ಶನ ಮಾಡಿಕೊಳ್ಳಬೇಕು. ಅದರಿಂದ ನಮಗೆ ಫಲಗಳು ನೀಡು ಫಲಗಳು ಸಿಗುತ್ತವೆ. ಈ ವಿಧಾನದಲ್ಲಿ ಉಪವಾಸ ಮಾಡಿದರೆ ಸ್ವರ್ಗದ ದ್ವಾರಗಳ ಮೂಲಕ ಬಂದು ಭಗವಂತ ನಮ್ಮನ್ನು ಆಶೀರ್ ಆಶೀರ್ವದಿಸುತ್ತಾರೆ ಎಂಬ ನಂಬಿಕೆ ಇದೆ. ಉಪವಾಸದ ಮೂರು ದಿನಗಳಲ್ಲಿ ಒಬ್ಬರು ನಿರಂತರವಾಗಿ ಭಗವಂತನ ನಾಮಗಳನ್ನು ಜಪಿಸಬೇಕು. ಇದೇ ವೈಕುಂಠ ಏಕಾದಶಿಯ ಪೂಜೆ ಮಾಡುವ ವಿಧಾನ. Thank you so much for watching. Please, if you like, please like, share and subscribe. Thank you.